C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಮರಾಠ ಹಾಗೂ ಲಿಂಗಾಯತ್ ನಾಯಕರ ಪೈಪೋಟಿಯ ನಡುವೆ ಹೊಸ ಬಾಂಬ್ ಸಿಡಿಸಿದ ಬಿಜೆಪಿ ಮುಖಂಡರು. ಹವಾ ಮಲ್ಲಿನಾಥ್ ಬಾಬಾ ಅವರ ಸಾನ್ನಿಧ್ಯದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ. ಕ್ರಿಸ್ಮಸ್ ಹಬ್ಬ ಜಿಲ್ಲಾದ್ಯಂತ ಸಂಭ್ರಮಾಚರಣೆ, ಸಾಮೂಹಿಕ ಪ್ರಾರ್ಥನೆ. ಜಾಗತಿಕ ಬೆಳವಣಿಗೆಯಲ್ಲಿ ರೈತರ ಪಾತ್ರ ಮಹತ್ತರವಾಗಿದೆ: ಸಿದ್ದರಾಮಯ್ಯ ಸ್ವಾಮಿ. ನನ್ನ ಏಳ್ಗೆ ಸಹಿಸಿಕೊಳ್ಳಲಾಗ ಸ್ವಪಕ್ಷದವರು ಮಾಡಿದ ಕುತಂತ್ರ: ಗುಂಡು ರೆಡ್ಡಿ. ಡಿಸೆಂಬರ್ ಇಪ್ಪತ್ತೆಂಟರಂದು ಮಾದಿಗ ಮುನ್ನಡೆ ಸಮಾವೇಶ: ಫರ್ನಾಂಡಿಸ್ ಹಿಪ್ಪರಗಾಂವ್. ಜಿಲ್ಲೆಯಲ್ಲಿ ಮರಾಠ ಹಾಗೂ ಲಿಂಗಾಯತ್ ನಾಯಕರ ಪೈಪೋಟಿ ನಡುವೆಯೇ ಹೊಸ ಬಾಂಬ್ ಸಿಡಿಸಿದ ಬಿಜೆಪಿ ಮುಖಂಡರು. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವ ಬೆನ್ನಲ್ಲೇ ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟ. ಈಗಾಗಲೇ ಶಾಸಕರಾದ ಪ್ರಭು ಚವ್ಹಾಣ್ ಹಾಗೂ ಸಲ್ಗಾರದಿಂದ ಬಹಿರಂಗ ಅಸಮಾಧಾನ. ಸದ್ಯ ಮತ್ತೆ ಬಿಜೆಪಿ ಹಿರಿಯರಾದ ಸುಭಾಷ್ ಕಲ್ಲೂರ್, ಗುರುನಾಥ್ ಕೊಳ್ಳೂರ್, ಬಾಬು ಅಲಿ ಅವರಿಂದ ಬಿಗ್ ಶಾಕ್. ಕೇಂದ್ರ ಸಚಿವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡ ನಾಯಕರಿಂದಲೇ ಖೂಬಾಗೆ ಶಾಕ್. ಬೀದರ್ ಲೋಕಸಭಾ ಟಿಕೆಟ್ ಮೇಲೆ ಸುಭಾಷ್ ಕಲ್ಲೂರ್, ಗುರುನಾಥ್ ಕೊಳ್ಳೂರ್ ಹಾಗೂ ಹಾವಗಿ ಮಠದ ಶಂಭುಲಿಂಗ ಸ್ವಾಮೀಜಿ ಸೇರಿದಂತೆ ಇತರ ಕಣ್ಣು ಹೆಚ್ಚಿದ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಕಾರ್ಯಕರ್ತರಲ್ಲಿ ಗೊಂದಲ ಆಗಿದೆ. ಅಟಲ್ಜಿ ಜನ್ಮದಿನ ಕಾರ್ಯಕ್ರಮದಲ್ಲಿ ಟಿಕೆಟ್ ಬೇಡಿಕೆ ಇಟ್ಟ ಮಾಜಿ ಶಾಸಕ ಸುಭಾಷ್ ಕಲ್ಲೂರ್, ಗುರುನಾಥ್ ಕೊಳ್ಳೂರ್. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಅಟಲ್ಜಿ ಜನ್ಮದಿನ ಕಾರ್ಯಕ್ರಮದ ಟಿಕೆಟ್ ಇಂಗಿತ. ಮಠಾಧೀಶರು ಖೂಬಾ ಮೇಲೆ ಮುನಿಸಿಕೊಂಡಿದ್ದು, ಸುಭಾಷ್ ಕಲ್ಲೂರ್, ಗುರುನಾಥ್ ಕೊಳ್ಳೂರ್ ಹಾಗೂ ಹಾವಗಿ ಮಠದ ಶಂಭುಲಿಂಗ ಸ್ವಾಮೀಜಿಗೆ ಬೆಂಬಲ ನೀಡುವ ಸಾಧ್ಯತೆ ಇದೆ ಎಂದು ಹೇಳಿದರು.
ಫೌಂಡೇಶನ್ ನಾವು ವಾಜಪೇಯಿ ಜನ್ಮ ದಿವಸ ಮಾಡಿವಲ್ಲ, ಯಾವ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದರು ನಮ್ಮ ದೇಶದಲ್ಲಿ, ಅಂಥ ಒಂದು ಅಪ್ರತಿಮ ನಾಯಕ, ದೇಶದಲ್ಲಿ ಅಪರೂಪದ ರಾಜಕಾರಣಿ, ಅಂಥ ರಾಜಕಾರಣಿಯ ನೇತೃತ್ವದಲ್ಲಿ ಅವರ ವಿಚಾರಧಾರೆ ನಾವೆಲ್ಲ ಬೆಳೆದಂಥವ್ರು. ಅದಕ್ಕೆ ಅವರ ಒಂದು ಜನ್ಮ ದಿವಸ ಇವತ್ತು ನಾವು ಅಟಲ್ ಫೌಂಡೇಶನ್ ಮಾಡ್ಬೇಕಂತ ಹೇಳಿ ನಮ್ಮ ಗುರುನಾಥ್ ಕೊಳ್ಳೂರು, ನಾವು ನಮ್ಮದೆಲ್ಲ ಲೈಕ್ ಮಾಡಿ ಮಂದಿ ಎಲ್ಲ ಸೇರಿ ನಾವು ಹದಿನೇಳು ಜನ ಇದಕ್ಕೆ ಮೆಂಬರ್ ಆಗಿ ರಿಜಿಸ್ಟ್ರೇಷನ್ ಕೂಡ ಮಾಡಿ ಇವತ್ತು ನಾವು ಅದಕ್ಕೆ ಆಚರಣೆಯನ್ನು ತಂದಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಕಾರ್ಯ ರೂಪದಲ್ಲಿ ನಾವೆಲ್ಲರೂ ಕೂಡಿ ಒಟ್ಟಾಗಿ ಈ ಬೀದರ್ ಡೆವಲಪ್ಮೆಂಟ್ ಔಟ್ಸೈಡ್ ಒಂದು ಡೆವಲಪ್ಮೆಂಟ್ ಸಲ ಕೆಲಸ ಮಾಡಬೇಕು. ಮತ್ತು ಯಾವುದೇ ಸ್ವಂತಕ್ಕಾಗಿ ಯಾವುದೇ ಲಾಭಕ್ಕೋಸ್ಕರ ಮಾಡ್ತಕ್ಕಂಥದ್ದಲ್ಲ, ಸಮಾಜಕ್ಕೋಸ್ಕರ, ನಮ್ಮ ಜಿಲ್ಲೆಗೋಸ್ಕರ ನಾವು ಮಾಡಬೇಕು. ಮತ್ತು ರಾಜಕೀಯವಾಗಿ ಕೂಡ ನಾವೆಲ್ಲರೂ ರಾಜಕೀಯದಲ್ಲಿ ಇದ್ದಂಥವ್ರು, ರಾಜಕೀಯವಾಗಿ ನಾವೆಲ್ಲರೂ ಎಲ್ಲ ರೀತಿಯಿಂದ ಆಕಾಂಕ್ಷಿಗಳು ಇದ್ದೀವಿ ನಾವು.
ಅಲ್ಲ, ನಾವು ಬರುವಂಥ ಲೋಕಸಭೆ ಎರಡು ಸಾವಿರ ಇಪ್ಪತ್ನಾಲ್ಕನೇ ಲೋಕಸಭಾ ಎಲೆಕ್ಷನಲ್ಲಿ ಆಕಾಂಕ್ಷಿಯಾಗಿದ್ದೀನಿ. ನಮ್ಮ ಹಿರಿಯರಾದಂಥ ಸುಭಾಷ್ ಕಲ್ಲೂರಣ್ಣವರು ಆಕಾಂಕ್ಷಿ ಇದ್ದಾರೆ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ನಮ್ಮದು ಒಂದೇ ಒಂದು ಭಾರತೀಯ ಜನತಾ ಪಕ್ಷ ಹೆಂಗಿದೆ ಅಂದರೆ, ಯಾರೇ ಒಬ್ಬರು ಸಣ್ಣದೇ ಸಣ್ಣದ ಕಾರ್ಯಕರ್ತರಿಗೂ ಟಿಕೆಟ್ ಕೇಳೋಂಥ ಅವಕಾಶ ಇದೆ.
ಕೇಳಿದ್ದೀವಿ. ಮೊದಲು ನಾನು ಎರಡು ಸಾವಿರ ಹದಿನೆಂಟರಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ಕೇಳಿದ್ದೀನಿ, ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಎಮ್ ಎಲ್ ಎ ಬೀದರ್ ಉತ್ತರ್ಲಿಂದ ಕೇಳಿದ್ದೀನಿ. ಮತ್ತು ಸಾಕಷ್ಟು ನಾವು ಪಕ್ಷದ ಒಂದು ಅದೊಂದು ಸಿದ್ಧಾಂತ, ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ದೊಂದು ಅವ್ರದ್ದೊಂದು ಸಿದ್ಧಾಂತ, ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಮೋದಿಜಿಯವರ ಒಂದು ವಿಷನ್ನು. ಯಾಕಂದ್ರೆ ಅಂಥ ಒಂದು ಪ್ರಧಾನಮಂತ್ರಿ ನಮ್ಮ ದೇಶಕ್ಕೆ ಸಿಕ್ಕಿದ್ದು ನಮ್ಮದೆಲ್ಲ ಭಾಳಷ್ಟು ಪುಣ್ಯದ ಕೆಲಸ. ಯಾಕಂದ್ರೆ ನಮ್ಮ ಅವರು ಇನ್ನೂ ಒಂದು ಪೀರಿಯಡು ಇನ್ನೂ ಮುಂದೆ ಹಾಗೆ ಕಂಟಿನ್ಯೂ ಅವರೇ ಸರ್ಕಾರ ಹಾಗೆ ಆಗ್ತದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿಜಿ ಅವರೇ ಆಗ್ತಾರೆ. ಮತ್ತು ನಮ್ಮ ಭಾರತನೇ ಇಡೀ ವಿಶ್ವ ಈ ಕಡೆ ತಿರುಗಿ ನಮ್ಮ ಭಾರತ ಕಡೆ ನೋಡೋಂಥ ದಿನಗಳು ಬಹಳ ಕಡಿಮೆ ಸಮಯದಲ್ಲಿ ಬರ್ತಾವೆ. ಆಲ್ರೆಡಿ ಈಗ ಇಡೀ ವಿಶ್ವ ನಮ್ಮ ಭಾರತ ದೇಶಕ್ಕೆ ನಮ್ಮ ಪ್ರಧಾನಮಂತ್ರಿ ಕೊಡೋಂಥ ಗೌರವ ಯಾವ ದೇಶದ ಪ್ರಧಾನಮಂತ್ರಿ ಭೀ ಕೊಡಲ್ಲ. ಅಂಥ ಒಂದು ಪ್ರಧಾನಮಂತ್ರಿ ನಮ್ಮ ಭಾರತ ದೇಶಕ್ಕೆ ಸಿಕ್ಕಿದ್ದು ನಮ್ದೆಲ್ಲರ ನಮ್ಮದು ನಿಮ್ಮದು ಎಲ್ಲರದ ಒಂದು ಪುಣ್ಯ ಅಂತ ತಿಳ್ಕೊಂಡು ಹೇಳಿ ಸ್ವಾಮೀಜಿಗಳು ಫುಲ್ ಎಲ್ಲ ಎಲ್ಲ ಸ್ವಾಮೀಜಿಗಳು ಸಪೋರ್ಟ್ ಇದೆ.
ಜೈ ಭಾರತ್ ಮಾತಾ ಸೇವಾ ಸಮಿತಿ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವತಿಯಿಂದ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕರ್ನಾಟಕ ಸಂಭ್ರಮ ಐವತ್ತು ಸಾಂಸ್ಕೃತಿಕ ಸೌರಭ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮ ನಿರಗುಡಿ ಹವಾಮಲ್ನಾಥ್ ಬಾಬು ಉದ್ಘಾಟನೆ ಮಾಡಿದರು. ವೇದಿಕೆ ಮೇಲೆ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಗುಂಡುರೆಡ್ಡಿ ಮತ್ತಿತರರು ಇದ್ದರು. ಇದೇ ವೇಳೆ ವಿಜಯಕುಮಾರ್ ಸೋನಾರೆ ಅವರ ತಂಡದಿಂದ ನಾಟಕ ಪ್ರದರ್ಶನ ಹಾಗೂ ಬ್ಯಾಂಡ್ ಬಾರಿಸುವ ಪ್ರದರ್ಶನ ನಡೆದವು. ಈ ಕಾರ್ಯಕ್ರಮದಲ್ಲಿ ಹವಾಮಲ್ನಾಥ್ ಮುತ್ಯ ಅವರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ವಾಹೆಗುರು. ವಾಹಿಗುರು. ವಾಹಿಗುರು.
ವಾಹೆಗುರು ಸತ್ಯನಾಮ್ ಸತ್ಯನಾಮ್. ವಾಹೆಗುರು.
ಅಲ್ಲಲ್ಲ ನೂರೇ ಉಪಾಯ कुदरत के सबो बंदे, एक नूर पे सब जग उपजया, कौन भले को मंदे।
ಪಚಸೋ ಸಾಲದ ಗುರು ನಾನಕ್ the Khalsa, ಪಚಸೋ ಸಾಲದ ಗುರು ನಾನಕ್ the Khalsa. ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್, ಹಾ, ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್, ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್, ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್ ಗುರು ನಾನಕ್ ಚಲ್. ನಮ್ಮ ತಂದೆಯ ಮನೆ ಹೌದು, ಇದು ಕಳ್ಳಾರ ಗವಿಯಲ್ಲ. ನಮ್ಮ ತಂದೆಯ ಮನೆ ಹೌದು, ಇದು ಕಳ್ಳಾರ ಗವಿಯಲ್ಲ. ಪರಿಶುದ್ಧ ದೇವರ ಆಲಯ, ಪರಿಶುದ್ಧ ದೇವರ ಆಲಯ, ಇದು ವ್ಯಾಪಾರ ಸ್ಥಳವಲ್ಲ. ನಮ್ಮ ತಂದೆಯ ಮನೆ ಹೌದು, ಇದು ಕಳ್ಳಾರ ಗವಿಯಲ್ಲ. Oh my Lord Jesus, what happened?
ಕರ್ತನಾದ ದೇವರೇ, ಪರಲೋಕದ ತಂದೆಯೇ, ನಿನ್ನ ನಾಮದಲ್ಲಿ ಬೇಡುವೆನು ಸ್ವಾಮಿ, ಆಮೇನ್.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥಿಸೋಣ. ಕರುಣಾಮಯನಾದ ದೇವರೇ, ನಿನ್ನ ನಾಮವನ್ನು ಕೊಂಡಾಡ್ತೇವೆ ಸ್ವಾಮಿ. ಇವತ್ತಿನ ದಿವಸ ನಿನ್ನನ್ನು ಧ್ಯಾನಿಸುವಂಥ ಸೌಭಾಗ್ಯವನ್ನು ಕೊಟ್ಟಿದ್ದಿ. ನಿನ್ನ ನಾಮಕ್ಕೆ ನಿನ್ನ ನಾಮವನ್ನು ಕೊಂಡಾಡ್ತೇವೆ ಪ್ರಭುವೇ. ಇಲ್ಲಿ ಸೇರಿ ಬಂದಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಈ ಲೋಕದ ಮೇಲೆ ತನ್ನ ಆಶೀರ್ವಾದ ನೀಡಬೇಕಾಗಿ ವಿನಂತಿ. ಆಮೇನ್.
ಆಮೇನ್.
ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ರಾಮನಾಥ ಹೇ ವಾಸುದೇವ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ರಾಮನಾಥ ಹೇ ವಾಸುದೇವ. ರಾಧೆ ಕೃಷ್ಣ ರಾಧಾ ಕೃಷ್ಣ. ಹ್ಮ್ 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 ಹ್ಮ್.
ಎಲ್ಲ ಕೃಷ್ಣ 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 ರಾಧಾ ಕೃಷ್ಣ.
चलो आज ख्वाजा का संदल उठेगा, चलो आज ख्वाजा का संदल उठेगा, चलो आज ख्वाजा का संदल उठे। अल्लाह या मेरे मौला, ये क्या हो रहा?
हाँ या अल्लाह।
ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಯೇಸು ಕ್ರಿಸ್ತ ಜನಿಸಿದ್ದ ದಿನವಾದ ಡಿಸೆಂಬರ್ ಇಪ್ಪತ್ತೈದು ಸೋಮವಾರದಂದು ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತರು ಸಂಭ್ರಮಾಚರಿಸಿದರು. ನಗರದ ಕೇಂದ್ರವಾದ ಮಂಗಲ್ಪೇಟ್ ಕಾಲೋನಿಯಲ್ಲಿ ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನಲ್ಲಿ ಸಹಸ್ರಾರು ಕ್ರೈಸ್ತ ಬಾಂಧವರು ಭಾಗವಹಿಸಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದರು. ಇದೇ ಧರ್ಮದ ಗುರುಗಳಾದ ರೇವತಂಟ್ ಎನ್ಎಲ್ ಸಮಿತಿಯವರು ಯೇಸು ಕ್ರಿಸ್ತನ ಸಂದೇಶವನ್ನು ನೀಡಿದರು. ಬೀದರ್ ಶಾಸಕರಾದ ಪೌರಾಡಳಿತ ಸಚಿವ ರಹೀಂ ಖಾನ್ ಮಾತನಾಡಿ ಪ್ರೀತಿ ಕರುಣೆಯ ಸಂದೇಶವನ್ನು ನೀಡಿದರು ಎಂದರು. ಕ್ರಿಸ್ಮಸ್ ಹಬ್ಬದ ಜಿಲ್ಲೆಯ ಜನರಿಗೆ ಶುಭಾಶಯಗಳು ತಿಳಿಸಿದರು. ಅವರು ಹಬ್ಬ ಪರಸ್ಪರ ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಬಂಡೆಪ್ಪ ಕಾಶಂಪುರ್, ನಗರಸಭಾಧ್ಯಕ್ಷ ಮೊಹಮ್ಮದ್ ಗೌಸ್, ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆ ಅಧ್ಯಕ್ಷ ವಿನೋದ್ ನಿಡೋದ ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿ ಹಬ್ಬದ ಶುಭಾಶಯಗಳು ಕೋರಿದರು.
ನಿನ್ನ ಪರಿಶುದ್ಧವಾದ ರಕ್ತ ಆ ಕ್ರೂಜೆಯ ಮೇಲೆ ನನಗೋಸ್ಕರ, ನಮಗೋಸ್ಕರ ಸುರಿಸಿದೆ. ನಮ್ಮ ಮಧ್ಯದಲ್ಲಿ ಈ ಪರಿಶುದ್ಧವಾದಂತಹ ಆರಾಧನೆಯಲ್ಲಿ ಆ, ನಮ್ಮ ಶಾಸಕರಾಗಿರುವಂತಹ ಸಿ ಎಂ ಸಿ ಅಂಡ್ ಹಜ್ ಈ ಒಂದು ಮಿನಿಸ್ಟ್ರಿಗೆ ಮಿನಿಸ್ಟರ್ ಆಗಿರುವಂತಹ ಶ್ರೀ ರಹೀಂ ಖಾನ್ಜಿ ಅವರು ನಮ್ಮ ಮಧ್ಯದಲ್ಲಿದ್ದಾರೆ.
ನಮ್ಮ ಮಧ್ಯದಲ್ಲಿ ಈ ಪರಿಶುದ್ಧವಾದಂತಹ ಆರಾಧನೆಯಲ್ಲಿ ಆ, ನಮ್ಮ ಶಾಸಕರಾಗಿರುವಂತಹ ಸಿ ಎಂ ಸಿ ಅಂಡ್ ಹಜ್ ಈ ಒಂದು ಮಿನಿಸ್ಟ್ರಿಗೆ ಮಿನಿಸ್ಟರ್ ಆಗಿರುವಂತಹ ಶ್ರೀ ರಹೀಂ ಖಾನ್ಜಿ ಅವರು ನಮ್ಮ ಮಧ್ಯದಲ್ಲಿದ್ದಾರೆ.
ಮತ್ತು ಹೊಸ ವರ್ಷದ ಶುಭಾಶಯಗಳು ಹೇಳ್ತೇನೆ. ಜೊತೆಗೆ ಇಡೀ ಜಗತ್ತಿನಲ್ಲಿ, ವಿಶ್ವನಲ್ಲಿ ಇವತ್ತು ಹ್ಯಾಪಿ ಕ್ರಿಸ್ಮಸ್ ಹಬ್ಬ ಇದೆ. ಅದ್ರ ಸಲುವಾಗಿ ಎಸ್ಪೆಷಲಿ ನಾನು ಎಲ್ಲ ಬೀದರ್ ಡಿಸ್ಟ್ರಿಕ್ಟ್ ಜನತೆಗೆ, ಎಸ್ಪೆಷಲಿ ಕ್ರೈಸ್ತ ಸಮಾಜ್ಗೆ ನಾನು ಶುಭಾಶಯಗಳು ಹೇಳ್ತೇನೆ. ಜೊತೆಗೆ ನಮ್ಮ ಜೌಶಾ ಕೌನ್ಸಿಲರ್ ಇದ್ದಾರೆ, ನಮ್ಮ ಸಿ ಎಮ್ ಸಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಇದ್ದಾರೆ, ಚಂದು ಇದ್ದಾರೆ, ಮತ್ತು ಮರೆ ಆ ವೈಜನಾಥ ನಮ್ಮ ಜೊತೆಗೆ ವೈಜನಾಥ ಇದ್ದಾರೆ. ಇಡೀ ಇವತ್ತು ದೇವರು ನಮ್ಮೆಲ್ಲರಿಗೆ ಒಳ್ಳೆ ರೀತಿಯಿಂದ ಪೀಸ್ಫುಲ್ ಪ್ರೇಮ್, ಕ್ರೈಸ್ತ ಸಮಾಜ್ ಅಂದರೂ ಪೀಸ್ಫುಲ್.
ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲೆನ ಮಾ ನಾನು ಎಲ್ಲ ನಮ್ಮ ಕ್ರಿಸ್ತ ಸಮಾಜಕ್ಕೆ, ಇಡೀ ಲೋಕಕ್ಕೆ ಜನಿಸಿ ಬಂದಂಥ ಯೇಸು ಕ್ರಿಸ್ತನ ಕೃಪೆಯಿಂದ ಇವತ್ತು ಎಲ್ಲರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ. ಲೋಕದ ರಕ್ಷಕನು, ಲೋಕದ ಒಡೆಯನು, ಕನ್ಯಾ ಮರಿಯಳಿಂದ ಜನಿಸಿ ಬಂದಂಥ ನಿಜವಾದ ಲೋಕದ ರಕ್ಷಕನು, ಶಾಂತಿಯ ಪ್ರಿಯನಾದ ದೇವರು ಕೃಪಾಯಿಂದ ತಮ್ಮ ನಾವು ನಮ್ಮ ಕ್ರಿಸ್ಮಸ್ ಹಬ್ಬದ ಪ್ರತಿ ಒಂದು ದೇಶದಲ್ಲಿ ವಿಜೃಂಭಣೆಯಿಂದ, ಪ್ರೀತಿಯಿಂದ, ಆನಂದದಿಂದ, ಉಲ್ಲಾಸದಿಂದ ಆಚರಣೆ ಮಾಡುತ್ತಾರೆ. ಪ್ರತಿಯೊಬ್ಬರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ.
ಡಿಸೆಂಬರ್ ಇಪ್ಪತ್ತೆಂಟರಂದು ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಮಂದಿರದಲ್ಲಿ ಮಾದಿಗ ಮುನ್ನಡೆ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ ಫರ್ನಾಂಡಿಸ್ ಪ್ರಭಾ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಭಾನುವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿರುವ ಅವರು, ಅಂದಿನ ಸಮಾವೇಶವನ್ನು ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಉದ್ಘಾಟಿಸಲಿದ್ದು, ಸಾನ್ನಿಧ್ಯವನ್ನು ಮಾದರಚನೆ ಸ್ವಾಮೀಜಿ ವಹಿಸುವರು. ಮುಖ್ಯ ಅತಿಥಿಗಳಾಗಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಭಾಗವಹಿಸುವರು. ತನ್ನ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ನವೆಂಬರ್ ಹನ್ನೊಂದರಂದು ಹೈದರಾಬಾದ್ನಲ್ಲಿ ನಡೆದ ಸಮಾಜ ರಾಷ್ಟ್ರ ಸಮಾವೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ನಮ್ಮ ನ್ಯಾಯಕ್ಕೆ ಹಕ್ಕಿಗಾಗಿ ನಾರಾಯಣ ನಾರಿಮನ್ ಹಾಗೂ ಇತರ ನೇತೃತ್ವದಲ್ಲಿ ಏಳು ಜನರ ತಜ್ಞರ ಸಮಿತಿ ರಚಿಸಿ ಮೀಸಲಾತಿ ಸಮಸ್ಯೆಗೆ ತಾರ್ಕಿಕ ಅಂತ್ಯ ನೀಡುವಲ್ಲಿ ಮುಂದಾಗಿರುವರು. ಜನವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಮ್ಮ ಹಕ್ಕಿಗಾಗಿ ಸಮಿತಿ ತಮ್ಮ ವಾದ ಮಂಡಿಸಲಿದೆ. ಇದರಲ್ಲಿ ನಮಗೆ ನ್ಯಾಯ ದೊರಕುವ ವಿಶ್ವಾಸವಿದ್ದು, ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಹಕ್ಕಿಗಾಗಿ ಮುತುವರ್ಜಿ ವಹಿಸಿರುವ ಬಿಜೆಪಿ ಪರ ನಿಲ್ಲುವುದಾಗಿ ಫರ್ನಾಂಡಿಸ್ ತಿಳಿಸಿದರು. ಈ ತಿಂಗಳ ಹತ್ತರಿಂದ ಮೂವತ್ತೊಂದರವರೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಸಮಾವೇಶ ಹಾಗೂ ಹೋರಾಟ ನಡೆಸುತ್ತಿದ್ದೇವೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದು ನಮ್ಮ ಹಕ್ಕನ್ನು ವಿರೋಧಿಸುವ ಸಂಶಯವಿದೆ. ಸಮಾಜದ ಜಾಗೃತಿಗಾಗಿ ಸಮಾವೇಶ ಆಯೋಜಿಸಲಾಗುತ್ತಿದ್ದು, ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಿಂದ ಐವರು ಬುದ್ಧಿಜೀವಿಗಳು, ಸಾಹಿತ್ಯಾಸಕ್ತರು, ಸಮಾಜ ಚಿಂತಕರು ಭಾಗವಹಿಸಬಹುದಾಗಿದೆ ಎಂದು ಹೇಳಿದರು. ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷದ ರಾಷ್ಟ್ರಾಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾದಿಗರ ಏಳಿಗೆ ಸಹಿಸದೆ ನಮ್ಮ ನ್ಯಾಯಯುತ ಬೇಡಿಕೆ ತಣ್ಣೀರು ಎರಚುವ ಕಾರ್ಯ ಮಾಡುತ್ತಿರುವರು. ಅವರು ಅಧಿಕಾರದಲ್ಲಿದ್ದಾಗಲೇ ನಮ್ಮ ನ್ಯಾಯಯುತ ಹಕ್ಕನ್ನು ತಿರಸ್ಕರಿಸುತ್ತಾ ಬಂದಿರುವ ಈ ಕಾಂಗ್ರೆಸ್ ಸರ್ಕಾರದ ಮೇಲೆ ನಮ್ಮ ವಿಶ್ವಾಸವಿಲ್ಲವೆಂದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ಹಿಪ್ಪಳಗಾಂವ್, ಜಿಲ್ಲಾ ಉಪಾಧ್ಯಕ್ಷ ಕಮಲಾಕರ್ ಎಂ ಹೆಗ್ಡೆ, ಜಿಲ್ಲಾ ಕಾರ್ಯಾಧ್ಯಕ್ಷ ದತ್ತಾತ್ರೇಯ ಜ್ಯೋತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ವಾಮಿದಾಸ್ ಮೇಘ, ಸಂಘಟನಾ ಕಾರ್ಯದರ್ಶಿ ಜಯಶೀಲ್ ಕಲ್ವಾಡೆ ಇದ್ದರು.
ಮೀಸಲಾತಿ ಸಲುವಾಗಿ ಅನೇಕ ಹೋರಾಟಗಳು ಹಮ್ಮಿಕೊಂಡು ಬಂದಿದ್ದೀರಿ. ಇಡೀ ಮೂವತ್ತು ವರ್ಷದಲ್ಲಿ ಇಡೀ ನಿಮ್ಮ ಲೈಫು ಅರ್ಧ ನಿಮ್ಮ ಜೀವನ್ನೇ ಹೋರಾಟದಲ್ಲಿ ಕಳ್ಕೊಂಡಿರಿ. ತಾವು ಹೆಂಡ್ರು ಮಕ್ಕಳು ಬಿಟ್ಟು ಮನೆ ಬಿಟ್ಟು ಇಡೀ ಲೈಫೇ ನಿಮ್ಮ ಕೊಲೆಕ್ಸ್ ಆಗ್ಯದ. ಆದರೂ ಕೂಡ ಯಾವುದೇ ಪಕ್ಷಗಳು ನಿಮ್ಗೆ ಒಳ ಮೀಸಲಾತಿ ಮಾಡೋದ್ರಲ್ಲಿ ಮೀನಮೇಷ ಮಾಡಿದೆ. ಆದರೆ ಇವತ್ತು ನಾನು ನಿಮ್ಮ ಜೊತೆಯಾಗಿದ್ದೀನಿ, ನಿಮ್ಮ ಸಹಾಯಕ ಕೆಲಸ ಮಾಡ್ತೀನಿ, ಈ ಒಳ ಮೀಸಲಾತಿ ಸಲುವಾಗಿ ನಿಮ್ಮ ಜೊತೆಯಾಗಿರ್ತೀನಿ, ನಿಮ್ಮ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತೀನಿ ಅಂತೇಳಿ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಮಾತನ್ನು ಇವತ್ತು ಮನಗಂಡು ರಾಜ್ಯದೆಲ್ಲೆಡೆ ಮಾದಿಗರ ಮುನ್ನಡೆ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಈಗಾಗಲೇ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಕೊಟ್ಟಿರ್ತಕ್ಕಂಥ ಮಾತಿನಂತೆ ಅವತ್ತವರು ಇಲ್ಲಿಂದ ಹೋದ ತಕ್ಷಣ ಒಂದು ಸಮಿತಿ ರಚನೆ ಮಾಡಿ, ಸಮಿತಿ ಏನಂತಂದರೆ ಆ ಸಮಿತಿ ಒಂದು ಮೂವರು ಲಾಯರ್ ಮಾಡಿದರೆ, ಜನರಲ್ ಆಫ್ ಅಡ್ವೊಕೇಟು ನಾರಿಮನು ಮತ್ತು ಇನ್ನೊಂದು ಇಬ್ಬರು ಜಡ್ಜ್ಗಳು ಅದರ ಒಂದು ಸಮಿತಿ ಮಾಡಿ ಆ ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥ ಏನು ನಮ್ದು ಕೇಸ್ ನಡೀತೈತೆ ಆ ಕೇಸಿಗೆ ಒಂದು ಅಂತ್ಯ ಹಾಡಬೇಕು ಅಂತೇಳಿ ಸಮಿತಿ ರಚಿಸಿದ ನರೇಂದ್ರ ಮೋದಿಯವರು. ಆ ಕೇಸು ಮೊದಲನೇ ಹಂತದ ಏನಂದ್ರೆ ಜನವರಿ ಹದಿನೇಳನೇ ತಾರೀಕಿಗೆ ಅವತ್ತು ನಡೀತದ. ಅವತ್ತು ಈ ಮೂವರು ಲಾಯರ್ ಜನರಲ್ ಆಫ್ ಅಡ್ವೊಕೇಟ್ ಅವರು ನರೇಂದ್ರ ಮೋದಿ, ಅಮಿತ್ ಶಾ ಅವರೇ ನೇಮಿಸಿದಾರ. ಅವ್ರು ಹೋಗಿ ಅವತ್ತೆಲ್ಲ ವಾದ ಮಾಡ್ತಾರೆ. ಜನವರಿ ತಿಂಗಳಲ್ಲಿ ನಮಗೆ ಒಳ ಮೀಸಲಾತಿ ಕೋರ್ಟ್ಲಿಂದ ಮುಕ್ತಿ ಆಗಂಥ ಒಂದು ಸಂದೇಶ ನಮಗೆಲ್ಲೋ ಅನ್ನಿಸ್ತದೆ. ಆದ್ದರಿಂದ ಅಲ್ಲಿ ಸುಪ್ರೀಂ ಕೋರ್ಟ್ ಆದ ತಕ್ಷಣ ಎಲ್ಲ ರಾಜ್ಯಗಳದಾಗ ಇಂಪ್ಲಿಮೆಂಟ್ ಮಾಡೋದ್ರ ಸಲುವಾಗಿ ಎಲ್ಲೋ ಮೀನಮೇಷ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ನಮಗೆಲ್ಲೋ ವಿಳಂಬ ಮಾಡ್ತಾರೆ ಅಂಬೋದೊಂದು ಮನಗಂಡು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದೆಲ್ಲೆಡೆ ಮಾದಿಗರ ಮುನ್ನಡೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈಗಾಗಲೇ ಎಲ್ಲ ಜಿಲ್ಲೆಗೆ ಆತ್ಮ ಮಾದಿಗರ ಆತ್ಮಗೌರವ ಸಮಾವೇಶ ಅಂತೇಳಿ ಎಲ್ಲ ಜಿಲ್ಲೆಯಲ್ಲಿ ಸಕ್ಸಸ್ ಆಗಿ ನಡೀತದೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಇಪ್ಪತ್ತೆಂಟನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮದು ಕೇಂದ್ರ ಸಚಿವರಾಗಿರ್ತಕ್ಕಂಥ ಎ ನಾರಾಯಣಸ್ವಾಮಿ ಆಗಮಿಸ್ತಿದ್ದಾರೆ. ಈ ಹಿಂದಿನ ಸರ್ಕಾರದ ಎ ನಾರಾಯಣಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಎ ನಾರಾಯಣಸ್ವಾಮಿ, ಅದೇ ರೀತಿ ಮಾಜಿ ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು ಕೂಡ ಬರ್ತಿದ್ರ. ಅದೇ ರೀತಿ ವಾದಿರಾಜ್ ಅವರು ಬರ್ತಿದ್ರ. ಹಾಗೂ ಅನೇಕ ಸಮಾಜ ಮುಖಂಡರು ಈ ಕಾರ್ಯಕ್ರಮ ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ಅದೇ ರೀತಿ ಸಾನ್ನಿಧ್ಯ ವಹಿಸ್ತಿರ್ತಕ್ಕಂಥ ಮಾದರ ಚೆನ್ನಯ್ಯ ಸ್ವಾಮಿಗಳು ಕೂಡ ಬರ್ತಿದ್ರ. ಆಮೇಲೆ ರಮೇಶ್ ಜಿಗಜಿಣಗಿ ಅವರು ಮಾಜಿ ಮಂತ್ರಿಗಳು ಹಾಗೂ ಬಿಜಾಪುರ ಸಂಸದರು ಅವರು ಕೂಡ ಬರ್ತಿದ್ರ. ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬುದ್ಧಿವಂತ ಹುಡುಗರು, ಯುವಕರು ಪ್ರತಿ ಗ್ರಾಮ ಪಂಚಾಯತಿಂದ ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ಯುವಕರು ಬಂದು ಈ ಕಾರ್ಯಕ್ರಮ ಹಿಂಗಿದೆ ಅಂದ್ರೆ ಜನಸಾಮಾನ್ಯರ ಕಾರ್ಯಕರ್ತ ಅಲ್ಲ, ಈ ಕಾರ್ಯಕ್ರಮ ತಿಳ್ಕೊಂಡು ಕಾರ್ಯಕ್ರಮ ಉದ್ದೇಶ ಏನು, ಒಳ ಮೀಸಲಾತಿನು, ಒಳ ಮೀಸಲಾತಿ ಸುಪ್ರೀಂ ಕೋರ್ಟಿನ ಆದೇಶ ಆದ ತಕ್ಷಣ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಹೋರಾಟ ಮಾಡಿ ನಾವು ಪಡ್ಕೋಬೇಕಂತೇಳಿ ರಾಜ್ಯದೆಲ್ಲೆಡೆ ಮಾದಿಗರ ಮುನ್ನಡೆ ಅಂತ ಕಾರ್ಯಕ್ರಮ ಒಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಎಲ್ಲ ಜಿಲ್ಲೆಗೆ ಆಗ್ತಾಯಿದೆ. ನಾವು ಕೂಡ ಎರಡು ಮೂರು ಜಿಲ್ಲೆ ನಮಗೆ ಅಬ್ಸರ್ವ್ ಮಾಡಿ ಹಾಕಿದ್ದಾರೆ. ಇಪ್ಪತ್ತೆರಡು ನಮ್ಮ ಜಿಲ್ಲೆ ನಡೀತದೆ. ಅದಕ್ಕೆ ಪ್ರತಿ ಪಂಚಾಯತ್ಲಿಂದ ಒಂದು ನಾಲ್ಕರಿಂದ ಐದು ಯುವಕರು, ಬುದ್ಧಿಜೀವಿಗಳು, ಸಾಹಿತಿಗಳು ಈ ಕಾರ್ಯಕ್ರಮ ಬಂದು ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ವೀಕ್ಷಿಸಿ ಪಂಚಾಯತ್ ಹೋಗಿ ಮತ್ತೆ ಗ್ರಾಮ ಪಂಚಾಯತ್ನಲ್ಲಿ ಒಳ ಮೀಸಲಾತಿ ಅಂದ್ರೂ ಒಳ ಮೀಸಲಾತಿ ಯಾವ ರೀತಿ ಪಡ್ಕೋಬೇಕು, ಇದರಿಂದ ನಮ್ಗೆ ಮುಂದಾಗ್ತಕ್ಕಂಥ ಲಾಭಗಳೇನು, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಕೂಡ ನಮ್ಗೆ ಏನು ಹೆಲ್ಪ್ ಆಗ್ತದೆ ಅಂತ ತಿಳ್ಕೊಂಡು ಯುವಕರು ಹೋಗಿ ತಮ್ಮ ತಮ್ಮ ಪಂಚಾಯತ್ನಲ್ಲಿ ಈ ಕಾರ್ಯಕ್ರಮ ಪಸರಿಸ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಪ್ಪತ್ತೆಂಟನೇ ತಾರೀಕು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹೈದರಾಬಾದ್ನಲ್ಲಿ ನರೇಂದ್ರ ಮೋದಿಯವರು ಬಂದಾಗ ಇದು ಕಾಂಗ್ರೆಸ್ ಬಿ ಜೆ ಪಿ ಕಾರ್ಯಕ್ರಮ ಅಂತ ಅವ್ರು ಬಿಂಬಿಸ್ಲತ್ತಾರ. ಅವರು ಅವ್ರ ಪಕ್ಷದ ಪ್ರಧಾನಮಂತ್ರಿ ಅಲ್ಲ, ದೇಶದ ಪ್ರಧಾನಮಂತ್ರಿ ಅಂತೇಳಿ ನಾವು ಕಾಂಗ್ರೆಸ್ನವ್ರಿಗೆ ಹೇಳಕ್ಕೆ ಬಯಸ್ತೀನಿ. ನಾನು ಒಂದು ದೇಶದ ಪ್ರಧಾನಮಂತ್ರಿ ಬಂದು ಅವತ್ತು ಅವ್ರು ಮಾತು ಕೊಟ್ಟಿದ್ದಾರೆ, ಇದು ನಾನೇ ಮಾಡ್ತೀನಿ, ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದ ದಂಡೋರದವರು, ನಾನೇ ಮಾಡ್ತಿರ್ತೀನಿ ಅಂತೇಳಿ ಭರವಸೆ ಕೊಟ್ರೆ ಅದು ಕಾಂಗ್ರೆಸ್ನವ್ರು ಮಲ್ಲಿಕಾರ್ಜುನ ಖರ್ಗೆ ಅವರು ಅದಕ್ಕೆ ಬೇರೆ ರೂಪ ಕೊಡ್ತಾಯಿದಾರೆ. ಅದ್ರ ಕಡೆ ನಾವು ಹೇಳ್ತಾ ಇದ್ದೀವಿ, ನರೇಂದ್ರ ಮೋದಿಯವರು ಬಿ ಜೆ ಪಿ ಪ್ರಧಾನಮಂತ್ರಿ ಅಲ್ಲ, ದೇಶದ ಪ್ರಧಾನಮಂತ್ರಿಯಾಗಿ ಒಂದು ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀವಿ ನಾವು.